ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ದಕ್ಷಿಣ ಭಾರತದ ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತವಾದಂತಹ ಶಿವಗಂಗೆಗೆ ಬಂದಿದ್ದೀನಿ. ಶಿವಗಂಗೆ ಅತ್ಯಂತ ಪವಿತ್ರವಾದಂತಹ ಒಂದು ಕ್ಷೇತ್ರ. ಇದು ಚಾರಣಪ್ರಿಯರ ಅತ್ಯಂತ ಇಷ್ಟವಾದ ಕ್ಷೇತ್ರನೂ ಕೂಡ ಹೌದು. ಹಾಗೆ ಭಕ್ತರ ಭಕ್ತಿಯ ಆಲಯ ಕೂಡ ಹೌದು. ಇದಕ್ಕೆ ಸಾಕಷ್ಟು ಕಾರಣಗಳು ಇದ್ದಾವೆ. ಒಂದು ಒಳಕಲ್ ತೀರ್ಥ, ಪಾತಾಳಗಂಗೆ. ಲಿಂಗದ ಮೇಲೆ ತುಪ್ಪವನ್ನು ಸವರಿದಾಗ ಅದು ಬೆಣ್ಣೆಯಾಗಿ ಪರಿವರ್ತನೆ ಆಗುತ್ತೆ. ಅಂತಹ ಒಂದು ಪವಾಡ ಉಳ್ಳಂತಹ ಕ್ಷೇತ್ರ. ನಾನಿಲ್ಲಿ ಹೇಳಲಿಕ್ಕೆ ಹೊರಟಿರೋದು ತುಂಬ ವಿಶೇಷವಾದ್ದು. ಇಲ್ಲಿ ಪಾತಾಳಗಂಗೆ ಅಂತ ಇದೆ. ಸೊ ಇಲ್ಲಿ ಯಾವಾಗಲೂ ನೀರಿರುತ್ತೆ. ಈ ಪಾತಾಳಗಂಗೆಯ ವಿಶೇಷ ಏನು ಅಂದರೆ, ಯಾರಿಗೆ ಮಕ್ಕಳು ಆಗಿರೋದಿಲ್ವೋ, ಮಕ್ಕಳೇ ಆಗಿರೋದಿಲ್ವೋ, ಎಷ್ಟೇ ಪ್ರಯತ್ನ ಪಟ್ಟರು ಎಲ್ಲೆಲ್ಲೋ ತಿರುಗಿ ಡಾಕ್ಟರ್ಗಳು ಕ್ಷೇತ್ರಗಳನ್ನೆಲ್ಲ ದರ್ಶನ ಮಾಡಿದ್ರು ಕೂಡ ಮಕ್ಕಳಾಗಿರಲ್ಲ ಅನ್ನೋರಿಗೆ ಈ ಕ್ಷೇತ್ರಕ್ಕೆ ಬಂದು ಆ ಪಾತಾಳಗಂಗೆಯ ನೀರನ್ನು ಚಿಮಿಸ್ಕೊಂಡು ಅಲ್ಲಿರುವಂತಹ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ವೀರಭದ್ರನ ಪ್ರಾರ್ಥಿಸಿ ಹರಕೆ ಕಟ್ಟಿಕೊಂಡ್ರೆ ಅವ್ರಿಗೆ ಮಕ್ಕಳಾಗೋದು ಸತಸಿದ್ಧ. ಇದು ಈ ಶಿವಗಂಗೆಗೆ ನಡ್ಕೊಳ್ಳೋರು ಮತ್ತು ಸುತ್ತಮುತ್ತ ಊರಿನ ಜನರುಗಳ ಒಂದು ನಂಬಿಕೆ, ಅದು ಹಾಗೆ ಆಗಿದೆ ಕೂಡ. ಸೊ ಹಾಗಾಗಿ ನಾನು ಈ ಒಂದು ಪ್ರಸಿದ್ಧವಾದಂತಹ ಮತ್ತು ನಂಬಿಕೆಗೆ ಅರ್ಹವಾದಂತಹ ಕ್ಷೇತ್ರಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಶಿವಗಂಗೆ ನಮ್ಮ ಬೆಂಗಳೂರಿನ ನೆಲಮಂಗಲದಿಂದ ದಾಬಸ್ಪೇಟೆ ಅಂತ ಬರುತ್ತೆ. ಆ ದಾಬಾಸ್ಪೇಟೆಯಿಂದ 7 ಕಿಲೋಮೀಟರ್ ದೂರದಲ್ಲಿದೆ. ಸೊ ಬೆಂಗಳೂರಿಂದ ಸುಮಾರು ಒಂದು 60 ಕಿಲೋಮೀಟ್ರ್ ದೂರ ಅಂತ ಅನ್ಕೊಬೋದು. ತುಮಕೂರಿನಿಂದ ಒಂದು 25 ಕಿಲೋಮೀಟ್ರ್ ದೂರದಲ್ಲಿದೆ. ಎಲ್ಲ ಟೈಮ್ನಲ್ಲೂ ನೀರಿರುವಂತಹ ಕ್ಷೇತ್ರ ಇದು. ಕ್ಷೇತ್ರದ ಬಗ್ಗೆ ಕೆಲವು ವಿಡಿಯೋಗಳನ್ನ ನಾನು ಮಾಡ್ತೀನಿ, ಅದರಲ್ಲಿ ನಿಮಗೆ ಎಲ್ಲ ವಿವರಗಳನ್ನ ಕೊಡ್ತಾ ಹೋಗ್ತೀನಿ. ಸೊ ಈಗ ಪಾತಾಳಗಂಗೆಯನ್ನು ನೋಡೋಣ ಬನ್ನಿ. ಪಾತಾಳಗಂಗೆ ಈ ತಾರಕಾಸುರ ಎಂಬ ರಕ್ಕಸನ್ನ ಹೊನ್ನಾದೇವಿ ಅಂದ್ರ ಪಾರ್ವತಿಯ ಪ್ರತಿರೂಪವಾದಂತಹ ಹೊನ್ನಾದೇವಿಯು ಸಂಹರಿಸ್ತಾಳೆ. ಸಂಹರಿಸಿದಾಗ ಅವಳಿಗೆ ಆ ದಾಹ ಆಗುತ್ತೆ. ಆ ದಾಹವನ್ನು ತೀರಿಸ್ಕೊಳ್ಳಿಕ್ಕೆ ನೀರಿಗೆ ಹುಡುಕಾಡಿದಾಗ ನೀರು ಸಿಗಲ್ಲ. ಸೊ ಸಿಟ್ಟಿನಿಂದ ಒಂದು ಬಂಡೆಯನ್ನ ಸೀಳ್ತಾಳೆ. ಆ ಸೀಳಿದಾಗ ಉದ್ಭವ ಆದಂತಹ ನೀರೇ ಈ ಪಾತಾಳಗಂಗೆ. ಈ ಪಾತಾಳಗಂಗೆಯ ಒಂದು ವಿಶೇಷ ಏನಂದ್ರೆ, ಇದು ಬೇಸಿಗೆಯಲ್ಲಿ ಉಕ್ಕುತ್ತದೆ ಮತ್ತು ಮಳೆಗಾಲದಲ್ಲಿ ಕ್ಷೀಣಿಸುತ್ತದೆ. ನೋಡಿ ಎಂತಹ ಪವಾಡ. ಬೇಸಿಗೆಯಲ್ಲಿ ಎಲ್ಲ ಕಡೆ ನೀರಿಲ್ಲ, ಅದರಲ್ಲಿ ಉಕ್ಕುತ್ತೆ ಮತ್ತು ಮಳೆಗಾಲದಲ್ಲಿ ಕ್ಷೀಣಿಸುತ್ತಂತೆ.
ಬಹಳ ನಾವು ಗಮನಿಸಬೇಕಾದ ಅಂಶ ಅಂದರೆ, ಇದು ಬೆಟ್ಟದ ಮೇಲೆ ನೀರಿನ ಕೊರತೆ ಇರುವಂಥದ್ದು. ನೀರೊಂದು ಬೇಜಾನ್ ನೀರಿದೆ, ನಾವು ಕೆಳಗಡೆ ಇಳಿಲಿಕ್ಕಾಗಲ್ಲ, ಅಷ್ಟು ಮೆಟ್ಲುಗಳೊಳಗೂ ನೀರಿದೆ. ಸೊ ಇಲ್ಲಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿ ಕುದೂರು ಅನ್ನೋ ಒಂದು ಊರು ಬರುತ್ತೆ. ಅಲ್ಲಿ ಅಂತರಗಂಗೆ ಅನ್ನೋ ಒಂದು ಕೊಳ ಇದೆ. ಸೊ ಇಲ್ಲಿಗೂ ಅಲ್ಲಿಗೂ ಒಂದು ಲಿಂಕ್ ಇದೆ ಅನ್ನೋ ಒಂದು ನಂಬಿಕೆ. ಅಂದರೆ ಇಲ್ಲಿಂದ ನೀರು ಅಲ್ಲಿವರೆಗೂ ಇದೆ. ಲೆಕ್ಕ ಹಾಕಿ ಆ ಒಂದು shivagange ಬೆಟ್ಟ ಕೆಳಗೆ ಹೋಗ್ಬಿಡುತ್ತೆ, ಅಂದರೆ ನೆಲಮಟ್ಟಕ್ಕೆ ಹೋಗ್ಲೇಬೇಕಲ್ಲ. ಸೊ ಅಲ್ಲಿಂದ ಅಂತರಗಂಗೆವರೆಗೂ ನೀರಿನ ಒಂದು ಹರಿವಿದೆ ಅಂದರೆ ಎಂತಹ ಒಂದು ಅದ್ಭುತ ಅಲ್ವಾ. ಹಾಗೆ ಇಲ್ಲಿ ಪುರಾಣ ಕಾಲದಲ್ಲಿ ಈ ದಂಪತಿಗಳಿಬ್ಬರಿಗೆ ಮಕ್ಕಳಾಗದಲೇ, ಈ ಸಾಮಾನ್ಯವಾಗಿ ಹಳ್ಳಿ ಕಡೆ ಬಂಜೆ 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 ಅಂತಾರಲ್ವಾ, ಸೊ ಈ ಬಂಜೆ ಅನ್ನೋ ಶಬ್ದನ ಕೇಳಿಸ್ಕೊಳಕ್ಕಾಗ್ದಲೇ ಆ ತಾಯಿ ಬಂದು ಇಲ್ಲಿ ಹರಕೆ ಕಟ್ಕೊಳ್ತಾಳೆ. ಅವ್ವ, ನನಗೆ ಮಕ್ಕಳಾಗಿ ಆ ಬಂಜೆ ಅನ್ನೋ ಶಬ್ದ ಅಳಿಸೋದ್ರೆ ಆ ಮಗುನ ನಿನಗೆ ಅರ್ಪಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ಆಕೆಗೆ ಮಕ್ಕಳಾಗುತ್ತೆ, ಮಗು ಆಗುತ್ತೆ. ಮಗು ಆದ ನಂತರ ಅದನ್ನು ತಂದು ಬಾಳೆದೆಲೆ ಮೇಲೆ ಇಟ್ಟು ಆ ನೀರಿಗೆ ಬಿಟ್ಟೇ ಬಿಡ್ತಾಳೆ ಮಹಾತಾಯಿ. ಸೊ ಬಾಳೆದೆಲೆ ಮೇಲೆ ಬಿಟ್ಟಿದ್ನೆಲ್ಲ ನೋಡಿ ಅವಕ್ಕಾಗ್ತಾರೆ ಜನ. ಅವಕ್ಕಾದರೆ ಅಲ್ಲಿದ್ದಂತಹ ವೀರಭದ್ರ ಸ್ವಾಮಿ ಆಕೆಗೆ ಹೇಳ್ತಾನೆ, ಹೋಗು, ನಿನ್ನ ಮಗು ಅಲ್ಲಿ ಕುದುರ್ನಲ್ಲಿರೋ ಅಂತರಗಂಗೆಯಲ್ಲಿ ತೇಲ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಒಂದು ನಿದರ್ಶನ, ಇಲ್ಲಿಂದ ಅಂತರಗಂಗೆವರೆಗೂ ನೀರಿದೆ ಅನ್ಲಿಕ್ಕೆ. ಇಂತಹ ಪರಮ ಪುಣ್ಯಕ್ಷೇತ್ರವನ್ನು ಎಲ್ಲ ಒಮ್ಮೆ ನೋಡಿ. ನಮ್ಮ ಭಾರತದಲ್ಲಿ ಒಂದು ನಮ್ಮ ಸಂಸ್ಕೃತಿ ಮತ್ತು ಆ ನಂಬಿಕೆಗಳು ಮತ್ತು ಆ ನಂಬಿಕೆಗಳ ತಕ್ಕನಾಗಿ ಆ ದೇವರು ಕೊಡುವಂತಹ ಫಲಾಫಲಗಳು ಅಷ್ಟೇ ಸತಸಿದ್ಧ. ನಂಬಿ ಕೆಟ್ಟವರಿಲ್ಲವೋ ಹರಿಯ ಎನ್ನುವ ರೀತಿ ಇಲ್ಲಿ ನಂಬಿ ಕೆಟ್ಟವರಿಲ್ಲ. ಮತ್ತು ಇನ್ನೊಂದು ಏನಂದರೆ, ಈ ಕ್ಷೇತ್ರ ನಿಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಅವಕಾಶ ಇರುತ್ತೆ ನೀವು ದರ್ಶನ ಮಾಡಲಿಕ್ಕೆ. ವರ್ಷದ 365 ದಿನವೂ ಕೂಡ ತೆರೆದಿರುತ್ತೆ. ತಂಪಾದ ಹವೆ ಇರುತ್ತೆ. ಸ್ವಂತ ವೆಹಿಕಲ್ ಇಲ್ದಿದ್ದವ್ರಿಗೆ ದಾಬಾಸ್ಪೇಟೆ ಅಂತ ಆಟೋಗಳು, ಬಸ್ಸುಗಳ ವ್ಯವಸ್ಥೆ ಇದೆ. ಮತ್ತು ಇಲ್ಲಿ ಮಧ್ಯಾಹ್ನದ ಟೈಮು ಅನ್ನ ಸಂತರ್ಪಣೆ ಅಂದರೆ ಭೋಜನ ವ್ಯವಸ್ಥೆ ಕೂಡ ಇದೆ. ತುಂಬ ಸುಂದರವಾದ ಕ್ಷೇತ್ರ, ನೋಡಲಿಕ್ಕಂತೂ ತುಂಬ ಕ್ಷೇತ್ರಗಳಿದೆ, ಅದನ್ನೆಲ್ಲ ಮುಂದೆ ಮುಂದೆ ಹೇಳ್ತೀನಿ. ಇದು ಪಾತಾಳ ಗಂಗೆಯ ಬಗ್ಗೆ ನಾನು ಅಲ್ಲಿ ಪೂಜಿಸುವಂಥವ್ರನ್ನ ಕೇಳದ್ದು ಮತ್ತು ಸುತ್ತಮುತ್ತ ವಿಚಾರಿಸಿದಾಗ ಕೇಳಿ ಬಂದಂಥ ಸತ್ಯನ ಈ ವಿಡಿಯೋದ ಮೂಲಕ ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.